Beauty lies in the eyes of the beholder ಅಂತ ಒಂದು ಮಾತಿದೆ. ಅಂದ್ರೆ ಅದರ ಅರ್ಥ ಸೌಂದರ್ಯ ಅಥವಾ ಚಂದ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ ರೀತಿಯಾಗಿ ಇರೋದಿಲ್ಲ. ಒಬ್ಬ ವ್ಯಕ್ತಿಗೆ ಚೆನ್ನಾಗಿ ಕಾಣಿಸುವಂತ ಒಂದು ವಸ್ತು ಇನ್ನೊಬ್ಬರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತಾನೆ ಇಲ್ಲ. ಹಾಗಾಗಿ ಬ್ಯೂಟಿ ಅಥವಾ ಸೌಂದರ್ಯ ಅನ್ನೋದು ತುಂಬಾನೇ ಸಬ್ಜೆಕ್ಟಿವ್ ಮತ್ತೆ ಪರ್ಸನಲ್ ಆದಂತ ವಿಚಾರಗಳು. ಸೊ ಇದು ಈ ಒಂದು ಮಾತಿನ ಅರ್ಥ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ರೀಸೆಂಟಾಗಿ ನಾನು ಡಿಮಾರ್ಟಿಗೆ ಹೋದಾಗ ಒಂದಷ್ಟು ಜಾರ್ಸನ್ನು ತಗೊಂಡು ಬಂದಿದ್ದೀನಿ. ಹಾಗೆ ಇವೆಲ್ಲವೂ ಪ್ಲಾಸ್ಟಿಕ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಇರುವಂಥ ಜಾರ್ಗಳು. ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಗ್ಲಾಸ್ ಜಾರ್ಗಳು ಆಗಿ ಬರೋದಿಲ್ಲ. ಒಂದೆರಡು ಸಲ ಟ್ರೈ ಮಾಡಿದೆ ಕೂಡ ಅದನ್ನು ನನಗೆ ಒಟ್ಟಿನಲ್ಲಿ ಮ್ಯಾನೇಜ್ ಮಾಡೋಕ್ಕಾಗೋದೇ ಇಲ್ಲ. ಅದು ನಾನು ಹೇಗೆ ನಯಾ ನಾಜೂಕಲ್ಲಿ ಅದನ್ನು ಟ್ರೈ ಮಾಡಿದ್ರು ಯೂಸ್ ಮಾಡೋದಕ್ಕೆ ಎಷ್ಟೋ ಸಲ ಬೀಳಿಸಿ ಅದನ್ನು ಒಡೆದಿದ್ದೇ ಇದೆ. ಹಾಗಾಗಿ ಸದ್ಯಕ್ಕಂತೂ ಗ್ಲಾಸಿನ ಸಹವಾಸನೇ ಬೇಡ ಅಂಥೇಳಿ ಈ ರೀತಿಯಾದ ಪ್ಲಾಸ್ಟಿಕ್ ಜಾರ್ಸ್ನಲ್ಲಿ ನಾನು ದಿನ ತಳ್ತಾ ಇದ್ದೀನಿ. ನೋಡೋಣ, ಮುಂದೊಂದು ದಿನ ಯಾವಾಗಾದ್ರೂ ನನಗೆ ಸಿಕ್ಕಾಪಟ್ಟೆ ಸೂಕ್ಷ್ಮ ಸಂವೇದನೆ ಬಂದ್ಬಿಟ್ರೆ ಗ್ಲಾಸ್ ಜಾರ್ಸ್ ಆಗಲಿ ಅಥವಾ ಅಡುಗೆ ಮನೆಗೆ ಬಳಸ್ತಾರಲ್ಲ ಕ್ರಾಕರೀಸ್ ಆಗಲಿ, ಅದು ಕೂಡ ನನಗೆ ಮೇಂಟೈನ್ ಮಾಡಕ್ ಬರೋದಿಲ್ಲ. ನಾನಂತೂ ಖಂಡಿತವಾಗಿ ಒಪ್ಕೊಳ್ತೀನಿ. ಮತ್ತೆ ನನ್ಗೆ ಅದ್ರ ಬಗ್ಗೆ ಯಾವುದೇ ಬೇಸರ ಕೂಡ ಇಲ್ಲ, ಯಾಕಂದ್ರೆ ಎಲ್ಲರಿಗೂ ಎಲ್ಲದೂ ಬರೋಕ್ಕೆ ಸಾಧ್ಯತೆಗಳಿಲ್ಲ. ಹಾಗಾಗಿ ನನಗೆ ಮತ್ತೆ ಈ ಪ್ಲಾಸ್ಟಿಕ್ಕು ಜಾರ್ ಬಳಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಗಿಲ್ಟ್ ಕೂಡ ಇಲ್ಲ. ಯಾಕಂದ್ರೆ ಇದನ್ನ ನಾನು ಜಸ್ಟ್ ಡ್ರೈ ಐಟಮ್ಸ್ ಅನ್ನ ಹಾಕಿಡೋದಕ್ಕೆ ಯೂಸ್ ಮಾಡ್ತಾ ಇರೋದು. ಹಾಗೆ ಮತ್ತೆ ಈ ಜಾರ್ಸ್ನೆಲ್ಲ ನಾನೇನು ತಕ್ಷಣ ಬಿಸಾಕೋದಿಲ್ಲ, ಒಂದಷ್ಟು ಕಾಲ ಇದನ್ನ ಬಳಸ್ತೀನಿ. ಮುಂದೊಂದ್ ದಿನ ಯಾವತ್ತಾದ್ರೂ ಕಿಚನ್ ರಿವ್ಯಾಂಪ್ ಮಾಡ್ಬೇಕು ಅಂತ ಅನಿಸ್ದಾಗ ನನಗೆ ಗ್ಲಾಸ್ ಜಾರ್ ತಗೊಳ್ಬೇಕು ಅನ್ಸಿದ್ರೆ ತಗೊಳ್ತೀನಿ. ಆಗ ಈ ಜಾರ್ನೆಲ್ಲ ನಾನು ಗಿಡ ನೆಡೋದಕ್ಕೋ ಅಥವಾ ಮತ್ತೇನೋ ಒಂದು ರೀಸೈಕಲ್ ಮಾಡ್ತೀನಿ. ಸೊ ಇಷ್ಟು ಗೊತ್ತಿರೋದ್ರಿಂದ ನನಗೆ ಏನು ಗ್ಲಾಸ್ ಬಳಸ್ತಾ ಇಲ್ವಲ್ಲ, ಪ್ಲಾಸ್ಟಿಕ್ ಬಳಸ್ತಾ ಇದ್ದೀನಿ ಅನ್ನೋ ಅಂತ ಯಾವುದೇ ಒಂದು ಗಿಲ್ಟ್ ಇಲ್ಲ. ಈಗ ನಾನು ತಂದಂತ ಎಲ್ಲ ಐಟಮ್ಸ್ಗಳನ್ನ ಇದಕ್ಕೆ ತುಂಬೋ ಸಂಭ್ರಮ ನಡೀತಾ ಇದೆ. ಖಾಲಿ ಆದಂತ ಜಾರ್ಗಳಾಗ್ಲಿ ಅದನ್ನೆಲ್ಲ ತುಂಬಿಸಿದಾಗ ಏನೋ ಒಂಥರ ಸಂಭ್ರಮ ತುಂಬಿಕೊಂಡಿದೆ ಅನ್ನೋದ್ರಲ್ಲೇ ಒಂದ್ ರೀತಿಯಾದ ಆಹ್ವಾನ ಇದೆ ಅಂತ ನನ್ಗನ್ಸತ್ತೆ. ಡಬ್ಬಿ ಖಾಲಿ ಇದ್ದಾಗ ಏನೋ ಒಂದು ಖಾಲಿತನ, ಅದೇ ತುಂಬಿಕೊಂಡಿದ್ದಾಗ ಒಂಥರ ಖುಷಿ ಇರುತ್ತಲ್ವಾ. ಇದನ್ನೆಲ್ಲ ಮಾಡೋ ತನಕ ಅಮ್ಮ ಏನಾದ್ರೂ ತಿನ್ನಕ್ ಕೊಡು ಅಂತ ಮಗಳು ಹೇಳಕ್ ಸ್ಟಾರ್ಟ್ ಮಾಡಿದ್ಲು. ಸರಿ, ಸೌತೆಕಾಯಿ ಇದೆ, ಅದನ್ನೇ ನಿನ್ಗೆ ಹೆಚ್ಚಿ ಕೊಡ್ತೀನಿ ಅಂತ ಇಲ್ಲಿ ಹೆಚ್ಚಿ ಕೊಡ್ತಾ ಇದ್ದೀನಿ. ಸೌತೆಕಾಯಿ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಇವಾಗ ಸಮ್ಮರ್ ಇದೆ ಅಲ್ವಾ, ಹಾಗಾಗಿ ದಾಹ ಅಂತೂ ಆಗ್ತಾನೆ ಇರತ್ತೆ. ಇದಕ್ಕೆ ಉಪ್ಪು ಮತ್ತೆ ನಾನು ಚಾಟ್ ಮಸಾಲವನ್ನ ಹಾಕಿ ನಾನು ಕೊಡ್ತಾ ಇದ್ದೀನಿ. ಖಾರ ಪುಡಿ ಹಾಕೋದಿಲ್ಲ, ಮಗಳಿಗೆ ಖಾರ ಪುಡಿ ಹಾಕಿದ್ರೆ ತಿನ್ನಕ್ ಸಾಧ್ಯ ಇಲ್ಲ. ಹಾಗಾಗಿ ಈಗ ಇದನ್ನೆಲ್ಲ ಮಾಡಿ ಆದ್ಮೇಲೆ ನಾನು ಸ್ಟಿಚಿಂಗ್ ಮಾಡೋಣ ಅಂತ ಬಂದೆ. ನನ್ನ ಚಾನಲ್ ನೂಲು ಅಂತ ಇದೆ, ಅದರಲ್ಲಿ ನಾನು ಸ್ಟಿಚಿಂಗ್ ರಿಲೇಟೆಡ್ ವೀಡಿಯೋಸನ್ನು ಹಾಕ್ತಾ ಇರ್ತೀನಿ. ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬೇಬಿ ರಜಾಯಿಯನ್ನು ಮಾಡೋಣ ಅಂತ ಬಂದಿದ್ದೀನಿ. ಸೊ ಬೇಬಿ ರಜಾಯಿಯನ್ನು ನಾನಿಲ್ಲಿ ಒಂದು shirt piece ಇದೆ ನನ್ನ ಹತ್ರ, ಅದರಿಂದನೇ ಮಾಡ್ತಾ ಇರೋದು.
ಈ ಒಂದು ವಿಡಿಯೋಸು ನೋಡೋಕ್ಕೆ ನಾನು ಹೆಚ್ಚು ಅಂದರೆ ಐದು ನಿಮಿಷ, ಆರು ನಿಮಿಷ, ಏಳು ನಿಮಿಷ ಈ ರೀತಿಯಾಗಿ ಮಾಡಿ ಹಾಕ್ತೀನಿ. ಬಟ್ ಒಂದು ಕಂಪ್ಲೀಟ್ ಪ್ರಾಸೆಸ್ ನನಗೆ ಒಂದು ಮೂರರಿಂದ ನಾಲ್ಕು ಗಂಟೆ ಹಿಡಿಯತ್ತೆ. ನಾವು ಒಂದು ಕೆಲಸವನ್ನು ಹಿಡ್ಕೊಂಡ್ರೆ, ಕೈಗೆ ತಗೊಂಡ್ರೆ ಅದನ್ನು ಮಧ್ಯದಲ್ಲಿ ಏನೋ ಒಂದು ಬೇಸರ ಬಂದು ಬಿಡ್ಲಿಕ್ಕೆ ಹೋಗಬಾರ್ದು. ಒಂದು ಹಿಡಿದ ಕೆಲಸವನ್ನು ಕಂಪ್ಲೀಟ್ ಆಗಿ ಮಾಡಬೇಕು ಅಂತ ನನ್ನ ಥಿಯರಿ. ಸೊ ಎಷ್ಟೋ ಸಲ ನನಗೂ ಕೂಡ ಬೇಜಾರಾಗಿದೆ, ತುಂಬ ಎಫರ್ಟ್ ಹಾಕಿ ಮಾಡಿರುವಂಥ ವೀಡಿಯೋಸ್ಗಳಿಗೆ ವ್ಯೂಸ್ ಬರೋದಿಲ್ವಲ್ಲ ಅಂತ ಹೇಳಿ. ಬಟ್ ನಾನು ಅಲ್ಲಿಗೆ ಸ್ಟಾಪ್ ಮಾಡೋದಿಲ್ಲ. ಇವತ್ತಿನ ವೀಡಿಯೋಸ್ಗೆ ವ್ಯೂಸ್ ಬರದೇ ಇದ್ರೆ ಏನಾಯಿತು, ನೆಕ್ಸ್ಟ್ ವೀಡಿಯೋಗೆ ಬರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮಾಡ್ತಾ ಹೋಗ್ತೀನಿ. ಸೊ ಇವಾಗ ನಾನು ಬೇಬಿ ರಜಾಯಿಯನ್ನು ಸ್ಟಿಚಿಂಗ್ ಮಾಡಿ ಕ್ವಿಲ್ಟಿಂಗ್ ಮಾಡ್ಕೊಂಡಿದ್ದಾಯಿತು. ಇವಾಗ ಎಡ್ಜಸ್ ಎಲ್ಲ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ತೆಕ್ಕೊಂಡು ಅದರ ಎಡ್ಜಸ್ನೆಲ್ಲ ನಾನು ಈ ರೀತಿಯಾದ ಒಂದು ಪ್ಲೇನ್ ಬಟ್ಟೆಯಿಂದ ಪೈಪಿಂಗ್ ಮಾಡಿ ಫಿನಿಶ್ ಮಾಡ್ತೀನಿ. ಹಾಗೆ ಒಂದು ಖುಷಿ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೋದಿತ್ತು. ನನ್ನ ಚಾನಲ್ ನೂಲು ರೀಸೆಂಟ್ ಆಗಿ ಹದಿಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅದೊಂದು ತುಂಬಾನೇ ಖುಷಿ ವಿಷಯ. ಸೊ ನಾವು ವಿಡಿಯೋಸ್ ಮಾಡ್ತೀವಿ, ಬಟ್ ಸಬ್ಸ್ಕ್ರೈಬರ್ಸ್ ಹೆಚ್ಚಾದಾಗೆ ನಮಗೆ ಒಂಥರ ಮೋಟಿವೇಶನ್ ಸಿಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ನಾನಿಲ್ಲಿ ಈ ಪ್ಲೇನ್ ಬಟ್ಟೆಯನ್ನ ಕಟ್ ಮಾಡಿಕೊಂಡು ನೋಡಿ ಇಲ್ಲಿ ಈ ತರ ಇಟ್ಕೊಂಡಿದ್ದೀನಿ. ಈ ತರ ಇಟ್ಕೊಂಡು ಪೈಪಿಂಗ್ ಮಾಡಿ ಫಿನಿಶ್ ಮಾಡ್ಕೊಳ್ತೀನಿ. ಇದರ ಇನ್ನೂ ಡೀಟೇಲ್ಡ್ ಆಗಿ ನಿಮಗೆ ಮೆಷರ್ಮೆಂಟ್ ಎಲ್ಲದೂ ಬೇಕು ಅಂತಂದ್ರೆ ಇದರ ಕಂಪ್ಲೀಟ್ ವಿಡಿಯೋ ನನ್ನ ನೂಲು ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ, ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ನಾನು ಜಸ್ಟ್ ಒಂದು ಹೈಲೈಟ್ ರೀತಿಯಾಗಿ ಹಾಕ್ತಾ ಇದ್ದೀನಿ ಅಷ್ಟೇನೆ. ಸೊ ನೋಡಿ ಇವಾಗ ಇಲ್ಲಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಮೇಲಿನಿಂದ ಕೆಳಗೆ ಒಂದು ಸ್ಟಿಚ್ ಅನ್ನು ಹಾಕೊಂಡ್ರೆ ಆಯ್ತು. ಮತ್ತೆ ತುಂಬಾ ಜನ ಕೇಳ್ತಾರೆ, ನಾನ್ ಸ್ಟಿಚಿಂಗ್ ಕಲ್ತಿಲ್ಲ ಹಾಗಾಗಿ ನನಗೆ ಬರೋದಿಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಸ್ಟಿಚಿಂಗ್ ಏನು ಕಲ್ತು ಎಲ್ಲವನ್ನು ಮುಗಿಸ್ಕೊಂಡು ಸರ್ಟಿಫಿಕೇಟ್ ತಗೊಂಡು ಆಮೇಲೆ ಮಾಡ್ಬೇಕು ಅಂತ ಏನಿಲ್ಲ. ಜಸ್ಟ್ ಒಂದು ಟ್ರೈ ಮಾಡಿದ್ರೆ ನಮ್ಗೆ ಖಂಡಿತ ಬರುತ್ತೆ. ಮತ್ತೆ ಕೆಲವೊಂದು ತೀರಾ ಸಿಂಪಲ್ ಬೇಸಿಕ್ ಆದಂತ ಬ್ಯಾಗ್ಸು ಪರ್ಸ್ಗಳು ಕೂಡ ಇವೆ ನನ್ನ ಚಾನೆಲ್ನಲ್ಲೇ, ಅದನ್ನು ರೆಫರ್ ಮಾಡಿ ನೀವು ಮಾಡಬಹುದು. ಅದಕ್ಕೆ ನಿಮ್ಗೆ ಹೈ ಎಂಡ್ ಸ್ಟಿಚಿಂಗ್ ಬೇಕಾಗೋದಿಲ್ಲ. ಮತ್ತೆ ಈ ರಜಾಯಿ ಇಂಥದ್ದೆಲ್ಲ ಹೊಲಿಯೋದಕ್ಕೆ ಏನು ಅಂತ ಕಲ್ತಿರ್ಬೇಕು ಅಂತ ಇಲ್ಲ. ಇವಾಗ ನೋಡಿ ನಾನು ಇಲ್ಲಿ ತನಕ ಬಂದಿದ್ದಾಯ್ತು. ಇವಾಗ ಇದನ್ನ ಈ ರೀತಿಯಾಗಿ ಉಲ್ಟಾ ತಿರುಗಿಸ್ಬಿಟ್ಟು ಮತ್ತೆ ನಾನು ಸ್ಟಿಚ್ ಅನ್ನು ಹಾಕೊಂಡ್ರೆ ಫಿನಿಶಿಂಗ್ ಕಂಪ್ಲೀಟ್ ಆಗಿ ಮುಗಿಯತ್ತೆ. ನೋಡಿ ಈ ರೀತಿಯಾಗಿ ಮಾಡ್ಕೊಂಡ್ರೆ ಆಯ್ತು. ಇವಾಗ ನೋಡಿ ಸುಂದರವಾದ ಬೇಬಿ ರಜಾಯಿ ರೆಡಿ ಟು ಯೂಸ್ ಇದೆ. ಸೊ ಈ ರೀತಿಯಾಗಿ ನೀವು ಇನ್ನೂ ಬೇರೆ ಬೇರೆ ಡಿಸೈನ್ ಬಟ್ಟೆಗಳಿಂದ ಆರಾಮಾಗಿ ಈ ರೀತಿಯಾದ ಬೇಬಿ ರಜಾಯಿಗಳನ್ನ ಮನೆಯಲ್ಲೇ ಹೊಲ್ಕೊಳ್ಬಹುದು. ಹಾಗೆ ಮೇಲೊಂದು ಡಿಸೈನ್ ಬಟ್ಟೆ, ಕೆಳಗೊಂದು ಡಿಸೈನ್ ಬಟ್ಟೆ ಈ ರೀತಿಯಾಗಿ ಬಳಸಿದ್ರಂತೂ ಟೂ ಇನ್ ಒನ್ ರೀತಿಯಾದ ಬೇಬಿ ರಜಾಯಿ ರೆಡಿ ಆಗತ್ತೆ. ನಾನು ರಜಾಯಿ ಮಾಡಿದ್ದೆ ಮಾಡಿದ್ದು ಮಗಳು ಬಂದ್ಕೊಂಡು ಅಮ್ಮ ನನ್ ಗೊಂಬೆಯನ್ನ ಮಲಗ್ಸಕ್ಕೆ ಕೊಡು ಅಂತ ಕೇಳಿದ್ದಾಯ್ತು. ಇಲ್ಲಮ್ಮ ಅದನ್ನ ಯಾರಿಗಾದ್ರೂ ನ್ಯೂ ಬಾರ್ನ್ ಬೇಬಿ ಆದಾಗ ಕೊಡೋಣ ಅಂತ ಹೇಳಿ ಅವಳ ಹತ್ರ ಇಸ್ಕೊಂಡೆ.
ಈಗ ಸನ್ಸೆಟ್ ಆಗ್ತಾ ಇದೆ, ನಮ್ಮ ಮನೆ ಕಿಟಕಿಯಿಂದ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸಂಜೆ ಆದ್ಮೇಲೆ ನಾನಿವತ್ತು ದೋಸೆ ಹಿಟ್ಟಿತ್ತು, ಹಾಗಾಗಿ ಇವತ್ತೊಂದು ಪಲ್ಯ ಮತ್ತೆ ದೋಸೆಯನ್ನೇ ಡಿನ್ನರ್ಗೆ ಮಾಡೋಣ ಅಂತ ಅನ್ಕೊಂಡೆ. ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆ ಈರುಳ್ಳಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದೊಂದು ದಿಢೀರಾಗಿ ಮಾಡಬಹುದಾದಂಥ ಪಲ್ಯವನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್, ಜಸ್ಟ್ ಒಂದು ಡಿನ್ನರ್ಗೆ ಚೆನ್ನಾಗಿರುತ್ತೆ. ದೋಸೆ, ಚಪಾತಿ ಇವುಗಳ ಜೊತೆ ತಿನ್ಬಹುದು. ಈಗ ಇದಕ್ಕೆ ನಾನು ಟೊಮೆಟೊವನ್ನು ಹಾಕ್ಕೊಂಡೆ. ಟೊಮೆಟೊ ಚೆನ್ನಾಗಿ ಬಾಡಬೇಕು. ಸೊ ಅಲ್ಲಿ ಈ ಕಡೆ ಪಲ್ಯ ಮಾಡ್ತಾ ಮಾಡ್ತಾ ಜೊತೆ ಜೊತೆಗೆ ನಾನಿಲ್ಲಿ ದೋಸೆಯನ್ನು ಏರಿಯೋಣ ಅಂತ ಹೇಳಿ ದೋಸೆ ಕಾವಲಿಯನ್ನು ಕೂಡ ಜೊತೆಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಟೊಮೆಟೊ ಚೆನ್ನಾಗಿ ಬಾಡಿದೆ. ನಾನಲ್ಲಿ ಒಂದು ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಂಡು ನಂತರ ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ಈಗ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಆಲೂಗಡ್ಡೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಖಾರ ಪುಡಿಯನ್ನು ಸೇರಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಅರಿಶಿಣದ ಪುಡಿ, ಗರಂ ಮಸಾಲೆ ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಇದನ್ನು ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಇದನ್ನು ನಾನು ಮುಚ್ಚಿ ಒಂದು ಐದು ನಿಮಿಷ ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಾಗಲೇ ಇಲ್ಲಿ ನಾನು ದೋಸೆಗೆ ರೆಡಿ ಮಾಡ್ಕೊಳ್ತೀನಿ. ದೋಸೆ ಎರಿಯೋದಕ್ಕೆ ದೋಸೆಯನ್ನು ಮಾಡಿ ಮಾಡಿ ನಾನು ಹಾಟ್ ಬಾಕ್ಸ್ನಲ್ಲಿ ಹಾಕಿಟ್ಬಿಡ್ತೀನಿ. ನಮ್ಮ ಮನೇಲಿ ಸಾಮಾನ್ಯವಾಗಿ ಎಲ್ಲರೂ ಒಟ್ಟಿಗೆ ಡಿನ್ನರಿಗೆ ಕೂತ್ಕೊಳ್ಳೋದ್ರಿಂದ ಒಬ್ರು ಎರಿತಾ ಇರೋದು, ಕೂತ್ಕೊಂಡವರು ತಿಂತಾ ಇರೋದು ಆ ಥರ ಪದ್ಧತಿ ಇಲ್ಲ. ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ಟಿರ್ತೀನಿ. ಸೊ ಆದ್ರೆ ಅದನ್ನೇ ತೆಕ್ಕೊಂಡು ತಿಂತೀವಿ. ಬಟ್ಲಿಗೆ ಬಿಸಿ ಬಿಸಿನೇ ತಂದು ಹಾಕಬೇಕು ಅನ್ನೋ ಥರದ್ದೇನು ಕ್ರಮ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನಿಲ್ಲಿ ಜೊತೆ ಜೊತೆಗೆ ಪಲ್ಯ ಕೂಡ ಮಾಡಿಕೊಂಡೆ, ಹಾಗೆ ದೋಸೆಯನ್ನು ಕೂಡ ಎರೆದು ಎರೆದು ಈ ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ತುಂಬ ಸಲ ಏನಾಗತ್ತೆ, ಡಿನ್ನರ್ಗೆ ಮತ್ತೆ ಅನ್ನ ಸಾರು ತಿನ್ನೋದಕ್ಕೆ ಬೋರ್ ಬಂದರೆ ಈ ರೀತಿ ದೋಸೆ ಹಿಟ್ಟಿದ್ರೆ ದೋಸೆ ಮಾಡ್ಕೊಳ್ಳೋದು, ಇಲ್ಲಾಂದರೆ ಚಪಾತಿ ಮಾಡೋದು, ಈ ಥರ ನಾನು ಮಾಡ್ತೀನಿ. ಹೀಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನೋಡಿ ದೋಸೆ ಕೂಡ ಆಯಿತು. ದೋಸೆ ಕೂಡ ಚೆನ್ನಾಗಿ ಏಳ್ತಾ ಇದೆ. ಮತ್ತೆ ದೋಸೆ, ಇಡ್ಲಿ ಇವೆಲ್ಲ ನೀವು ಗಮನಿಸಿದ್ದೀರಾ, ಬೆಳಗ್ಗೆ ತಿಂದಾಗಲೇ ಅದೊಂಥರ ರುಚಿ ಬೇರೆ, ಮತ್ತೆ ಸಾಯಂಕಾಲ ತಿಂದಾಗಲೇ ಅದರ ಟೇಸ್ಟ್ ಬೇರೆ ಅನ್ಸುತ್ತೆ. ನನಗಂತೂ ಹಾಗೆ ಅನ್ಸುತ್ತೆ. ಕೆಲವೊಮ್ಮೆ ನನಗೆ ಬೆಳಗ್ಗೆ ಇದ್ದವಾಗ ಅಯ್ಯೋ ದೋಸೆನ ಅನಿಸ್ತಾ ಇರುತ್ತೆ, ಅದೇ ಸಂಜೆ ಹೊತ್ತಿಗೆ ದೋಸೆ ಕೊಟ್ರೆ ವಾವ್ ತಿನ್ನೋಣ ಅಂತ ಅನಿಸ್ತಿರತ್ತೆ. ಸೊ ಆ ಥರ ಒಂದು ಡಿಫ್ರೆನ್ಸನ್ನು ನಾನಂತೂ ಫೀಲ್ ಮಾಡಿದ್ದೀನಿ. ನೀವು ಮಾಡಿದ್ದೀರಾ ಏನೋ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ನನಗೆ ಇಲ್ಲಿ ಪಲ್ಯ ಕೂಡ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕು. ಸ್ವಲ್ಪ ವಾಟರ್ ಏನೇ ಇದ್ದರೆ ದೋಸೆಗೆಲ್ಲ ಚೆನ್ನಾಗಾಗತ್ತೆ. ಈಗ ಇದಕ್ಕೆ ನಾನು ಫೈನಲ್ ಆಗಿ ಒಂದು ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಹಾಕಿ ಕಲಸಿ ಇಟ್ಕೊಳ್ತೀನಿ. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು ಆಫೀಸಿಂದ. ನೋಡಿ, ಈ ರೀತಿಯಾಗಿ ಇದು ರೆಡಿ ಇದೆ. ಈಗ ನಾನೇನು ಮಾಡ್ತೀನಿ, ಇವತ್ತು ದೋಸೆ ಜೊತೆ ಹದಮಜ್ಜಿಗೆ ಅಂತ ನಾವು ಹೇಳ್ತೀವಿ, ಅದನ್ನು ಮಾಡೋಣ ಅಂತ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿನ ಜೊತೆ ಕೆಲವೊಮ್ಮೆ ಬೇರೆ ಸೊಪ್ಪು ಬಂದ್ಬಿಟ್ಟಿರತ್ತೆ. ಹಾಗೆ ಒಂದು ಸ್ವಲ್ಪ ಶುಂಠಿ, ಒಂದು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪನೇ ಸ್ವಲ್ಪ ಹಿಂಗು, ಇದಿಷ್ಟನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊಳ್ತೀನಿ. ರುಬ್ಬಿದಾದ ನಂತರ ಅದನ್ನು ಸೌಸಿ ಅದರ ರಸವನ್ನು ತೆಕ್ಕೊಳ್ತೀನಿ. ಈ ರಸಕ್ಕೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿದ್ರೆ ಮೊಸರನ್ನು ಮಿಕ್ಸ್ ಮಾಡಿ ನೀರು ಬೇಕಾದರೆ ಹಾಕ್ಕೊಂಡು ಅದರ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಈ ಒಂದು ಮಜ್ಜಿಗೆ ಕುಡಿಯೋದಕ್ಕೆ ರೆಡಿ ಇದೆ. ಇವಾಗ ಸರ್ವ್ ಮಾಡೋ ಟೈಮು. ಇಲ್ಲಿ ನಾನು ದೋಸೆಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಈ ಪಲ್ಯ ಕೂಡ ರೆಡಿ ಇದೆ. ನೆಕ್ಸ್ಟ್ ಒಂದು ಸ್ವಲ್ಪ ಏನಾದರೂ ತರಕಾರಿ ಬೇಕಿದ್ರೆ ಹಾಕ್ಕೊಳ್ಬಹುದು. ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲ ಇದಿಷ್ಟನ್ನು ಹಾಕಿ ಜೊತೆಗೆ ಮಜ್ಜಿಗೆ ಕೂಡ ಇದೆ. ಎಲ್ಲವನ್ನು ಸೇರಿಸಿ ಊಟ ಮಾಡಿದಾಯಿತು. ಇಲ್ಲಿ ಹಸ್ಬೆಂಡು ಬರಬೇಕಾದ್ರೆ ಫ್ಲವರ್ ತೊಗೊಂಡು ಬಂದಿದ್ರು. ನಾನು ಅದನ್ನೆಲ್ಲ ಇವಾಗಲೇ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಷ್ಟೋ ಸಲ ಈ ಫ್ಲವರಲ್ಲಿ ಹುಳ ಬಂದ್ಬಿಡತ್ತಲ್ವ, ನನಗಂತೂ ಭಯ ಆಗ್ತಾನೆ ಇರುತ್ತೆ. ಭಯ ಅನ್ನೋದಕ್ಕಿಂತ ಒಂಥರ ಹೇಸಿಗೆ ಅನಿಸ್ತಾ ಇರತ್ತೆ ಕೈಗೆಲ್ಲ ಮುಟ್ಟಿದಾಗ. ಸೊ ಅದನ್ನು ಇವಾಗಲೇ ನಾನು ಕ್ಲೀನ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ರೆಡಿ ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲವೂ ಯೂಸ್ ಮಾಡಿಬಿಟ್ಟು ನಾನು ನಾಳೆ ಪುಲಾವ್ ಮಾಡೋಣ ಅಂತ ಇದ್ದೀನಿ. ಸೊ ಇಷ್ಟೇ ಆಗಿತ್ತು ಇವತ್ತಿನ vlog. ಇವತ್ತಿನ vlog ನಿಮಗೆಲ್ಲ ಹೇಗೆ ಅನ್ನಿಸ್ತು? ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಕೊನೆವರೆಗೆ ಬಂದಿದ್ದೀವಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.